ಸಂಭ್ರಮದ ಹಬ್ಬ ಇದು ಮೊಹರಂ ಬಂದ, ಕವಿಗಳಿಗೆ ಗಾಯಕರಿಗೆ ಸಂಭ್ರಮ ಜೈದ.
ಕವಿಗಳಿಗೆ ಗಾಯಕರಿಗೆ ಸಂಭ್ರಮ ಹೆಚ್ಚೈತ, ಕವಿಗಳಿಗೆ ಗಾಯಕರಿಗೆ ಸಂಭ್ರಮ ಹೆಚ್ಚೈತ.
ನಾರಿಯರು ಉಡು ದೊಡ್ಡ ಮುಗಿನಾಗ ನತ್ತ, ಹೊಸ ಮದಿ ಮಕ್ಕಳದು ಬ್ಯಾರೇನೆ ಗದ್ದ, ಹೊಸ ಮದಿ ಮಕ್ಕಳದು ಬ್ಯಾರೇನೆ ಗದ್ದ. ಮದುವೆಗೆ ತಂದಿದ ಮಡಿಗಳು ಉಟ್ಟುಕೊಂಡು ಬೇಕಂತ, ಮೆಹಂದಿ ಹಚ್ಚಿದ ಕೈದಾಗ ಮೊಬೈಲ್ ಹಿಡ್ದಾಳು ಅನ್ಕೋದ.
ಮೆಹಂದಿ ಹಚ್ಚಿದ ಕೈದಾಗ ಹಿಡದಳ ಮೊಬೈಲ್ ಅನ್ಕೋತ, ಮೆಹಂದಿ ಹಚ್ಚಿದ ಕೈದಾಗ ಹಿಡದಳ ಮೊಬೈಲ್ ಅನ್ಕೋತ.
ಮುಡಿದ ವಾಸನ ಮಲ್ಲಿಗೆ ಪರಿಮಳ ಬರ್ತಿದ್ದ, ಗಂಡದಿರ ಕೈ ಹಿಡಿದು ಹೊಂಟರ್ ಅವರು ನಕ್ಕೂದ.
ಗಂಡದರ ಕೈ ಹಿಡಿದು ಹೊಂಟರ ಅವರು ನಕ್ಕೋತ, ಗಂಡದರ ಕೈ ಹಿಡಿದು ಹೊಂಟರ ಅವರು ನಕ್ಕೋತ.
ಹಬ್ಬಕ್ಕೆ ಬಂದನು ಒಳೆಯ ಸುಡು ಮೂಡಿಲಿಂದ, ಕಪ್ಪು ಬಣ್ಣದ ಚಸ್ಮಾ ಮುಖದಲ್ಲಿ ಹೊಳಿತೀತ, ಕಪ್ಪು ಬಣ್ಣದ ಚಸ್ಮಾ ಮುಖದಲ್ಲಿ ಹೊಳಿತೀತ. ಕಿಂಗ್ ಸೈಜ್ ಸಿಗರೇಟು ಹೋಗಿ ಬಿಡುತ್ತಾನೋ ಸೀಸ್ದ, ಬೂಟೈಕೊಂಡು ನಡಿದಾನ ಸರಿಗಾಮಗದ್ದ.
ಬೂಟೈಕನ್ ನಡಿತಾನ ಸರಿಗಮ್ಮ ಗತ್ತ, ಬೂಟೈಕನ್ ನಡಿತಾನ ಸರಿಗಮ್ಮ ಗತ್ತ.
ರಾಯಚೂರು ಜಿಲ್ಲಾದ ಗಿರ್ದಿ ಭಾಳ ದೂರ ಒಯ್ದ, ಪವರ್ ಪ್ಲಾಂಟ್ ಕರೆಂಟ್ ಅಲ್ಲಿಂದ ದೇಶ ಕೆಸರೈದ.
ಪವರ್ ಪ್ಲಾಂಟ್ ಕರೆಂಟು ಅಲ್ಲಿಂದ ದೇಶ ಕೆಸರೈತ, ಪವರ್ ಪ್ಲಾಂಟ್ ಕರೆಂಟು ಅಲ್ಲಿಂದ ದೇಶ ಕೆಸರೈತ.
ಮಾನ್ವಿ ತಾಲೂಕು ಜನ ಹರಸಂತೇವಂತ, ದುಡಿದು ಉಣಿದರುವನ್ನ ಮಾಡಿ ಮೇನದ, ದುಡಿದು ಉಣ್ತರುವನ್ನ ಮಾಡಿ ಮೇನದ. ಕ್ಷೇತ್ರ ಖರಾಬುದ್ದಿನ್ನಿ ಚಮತ್ಕಾರು ಎಂತ, ಮೌಲಾಲ್ ಪೀರಲ್ಲಿ ನೆಲಶನು ಸತ್ಯವಂತ.
ಮೌಲಾಲಿ ಪೀರಲ್ಲಿ ನೆನುಶನ ಸತ್ಯವಂತ, ಮೌಲಾಲಿ ಪೀರಲ್ಲಿ ನೆನುಶನ ಸತ್ಯವಂತ.
ಈ ನಬಿ ಶರಣನ ಹಳೆಯವರು ಪೈಲ್ವನ ಶಮರಂತ, ಫಾತಿಮನ ಪತಿರಾಯ ಶರಣ ಬೆಂಕಿಯಂತ.
ಫಾತಿಮನ ಪತಿರಾಯ ಶರಣ ಬೆಂಕಿ ಅಂತ, ಫಾತಿಮನ ಪತಿರಾಯ ಶರಣ ಬೆಂಕಿ ಅಂತ.
ಅಂತ ಬೀರನ ಕುದುರೆಯನು ಶ್ರೀ ಬಾಬು ತಾತ, ಗುಂಡಪ್ಪನ ಸೌವಾರಿ ಬಾಳ್ಯ ಸುರೈದ, ಗುಂಡಪ್ಪನ ಸೌವಾರಿ ಬಾಳೆಯ ಸುರೈದ. ಆತಾಗಂತರ ದೊಡ್ಡ ಮೌಲಾಲಿ ಸತ್ಯವಂತ, ಅದರಜ್ಜಿ ಬಿಡುತ್ತಾನು ಹೋಗುತ್ತಾರು ನಕ್ಕೂತ.
ಅದರಚ್ಚಿ ಬಿಡುತ್ತಾನ ಹೋಗುತ್ತರ ನಕ್ಕೋತ, ಅದರಚ್ಚಿ ಬಿಡುತ್ತಾನ ಹೋಗುತ್ತರ ನಕ್ಕೋತ.
ಸಣ್ಣ ಮಲ್ಲಯ್ಯನ ಸತಿ ಅಡುವೆ ಪತಿವರ್ತ, ಮಗ ದೊಡ್ಡ ಅಂಬರೀಷ ಇದ ಬುದ್ಧಿವಂತ.
ಮಗ ದೊಡ್ಡ ಅಂಬರೀಷ ಇದ ಬುದ್ಧಿವಂತ, ಮಗ ದೊಡ್ಡ ಅಂಬರೀಷ ಇದ ಬುದ್ಧಿವಂತ.
ಶಿವಲಿಂಗಮ ಸತಿ ಮಾಡಿ ಮದುವೆಯಾಗಿದ್ದ, ಸಂತಾನಾಗಿದಿಲ್ಲೋ ಅವ್ರಿಗೆ ಚಿಂತೆ ಐದ. ಕಣ ದೇವರಿಗೆಲ್ಲ ಅವರು ಕೈ ಮುಗಿತರು ಭಗವಂತ, ಕಣ ದೇವರಿಗೆ ಕೈ ಮುಗಿತರು ಭಗವಂತ. ಮನಿ ದೀಪ ಬೆಳಗಲಿಲ್ಲ ನಮ್ಮದಂತ ಹೊದ್ದ.
ಮನಿ ದೀಪ ಬೆಳಗಲಿಲ್ಲ ನಮುದೆಂತ ಒತ್ತ, ಮನಿ ದೀಪ ಬೆಳಗಲಿಲ್ಲ ನಮುದೆಂತ ಒತ್ತ.
ಊರೂರು ತಿರಗಿ ಪಂಚಂಗ್ ಕೇಳುತ್ತಾರೋ ನಿತ್ಯ, ಊರ್ ಬಿರು ಮೌಲಾಲಿ ಹೊಂಟನ ಸತ್ಯವಂತ.
ಊರು ಪೀರು ಮೌಲಾಲಿ ಒಂಟ ಸತ್ಯವಂತ, ಊರು ಪೀರು ಮೌಲಾಲಿ ಒಂಟನ ಸತ್ಯವಂತ.
ಸದಿಪದಿ ತಾತನಲ್ಲಿ ಬಂದಾರ ತುರುತ, ತಾತಗ ಕೇಳುತ್ತಾರ ಬಂದಿದು ವರ್ತ ಅಂತ. ತಾತ ಕೇಳುತ್ತಾರೋ ಬಂದಿದು ವರ್ತ ಅಂತ. ತಾತಾಗ ಹೇಳುತ್ತಾರೋ ಮನದ ಇಂಗೀತ. ತಾತನ ಚರಣಕ ಬಿದ್ದರು ಸುದ್ದು ಮನಸ್ಸಿಲಿಂತ.
ತಾತನ ಚರಣಕ ಬಿದ್ದರ ಸುಧ ಮನಸ್ಸಿಲಿಂತ, ತಾತನ ಚರಣಕ ಬಿದ್ದರ ಸುಧ ಮನಸ್ಸಿಲಿಂತ.
ಈ ಬೆಳಿ ಕುದುರೆ ಬೆಳಿ ತೊಟ್ಲು ಮಾರ್ಸಾರಿ ತುರುಸ, ಏರ್ಸಾರಿ ಅಂತ ಕೊಡ್ರಿ ಮೌಲಾಲಿಗೆ ಮಾತ.
ಏರ್ಸಾರಂತ ಕೊಡ್ರಿ ಮೌಲಾಲಿಗೆ ಮಾತ, ಏರ್ಸಾರಂತ ಕೊಡ್ರಿ ಮೌಲಾಲಿಗೆ ಮಾತ.
ಏರ್ಸ್ತೀನಂತ ಕೊಡ್ರಿ ಮೌಲಾಲಿಗೆ ಮಾತ, ಏರ್ಸ್ತೀನಂತ ಕೊಡ್ರಿ ಮೌಲಾಲಿಗೆ ಮಾತ.
ಏರ್ಸ್ತೀನಂತ ಕೊಡ್ರಿ ಮೌಲಾಲಿಗೆ ಮಾತ, ಏರ್ಸ್ತೀನಂತ ಕೊಡ್ರಿ ಮೌಲಾಲಿಗೆ ಮಾತ.
ಆಗಾಲಂತ ಒಪ್ಪಿಗೆ ಕೊಟ್ಟಾರ ಮಾತ. ಮೌಲಾಲಿ ತಿಳ್ಕೊಂಡ ಭಗದಾರಿಂಗೀತ, ಮೌಲಾಲಿ ತಿಳ್ಕೊಂಡ ಭಕುತರಿಂಗೀತ. ಆಶೀರ್ವಾದ ಮಾಡಿ ಅಂದ ಹೋಗರಂತ. ಅದೇ ತಿಂಗಳದಾಗ ಸೆರಗು ನಿಂತದ ಖುಷಿ ಐತ.
ಅದೇ ತಿಂಗಳದಾಗ ಸೆರಗು ನಿಂತದ ಖುಷಿ ಐತ, ಅದೇ ತಿಂಗಳದಾಗ ಸೆರಗು ನಿಂತದ ಖುಷಿ ಐತ.
ಅದು ತಿರುಗಿ ಬಂದು ಆ ರೂತಿಗೊಂದು ಹೆಣ್ಣು ಕೊಟ್ಟನು ಭಗವಂತ.
ಕೀರುತಿ ಗೊಬ್ಬ ಮಗ ಹುಟ್ಟನ ಬುದ್ಧಿವಂತ.
ಕೀರುತಿ ಗೊಬ್ಬ ಮಗ ಹುಟ್ಟೆನ ಬುದ್ಧಿವಂತ, ಕೀರುತಿ ಗೊಬ್ಬ ಮಗ ಹುಟ್ಟೆನ ಬುದ್ಧಿವಂತ.
ಮನ ತೊಳೆದುಕೊಂಡು ಹರಗಿ ಮಾಡ್ಯಾನ ಭಗದ, ಭಗತಿಗೆ ಒಲಿದು ಕೊಟ್ಟ ಶರಣ ಬೆಂಕಿ ಅಂತ. ಭಕ್ತಿ ಒಲಿದು ಬಿಟ್ಟ ಶರಣ ಭಕ್ತಿ ಅಂತ. ಸವಾರಿ ಮಬುತಾತ ಹಾರೋ ಸತ್ಯವಂತ, ಬಳಲಿ ಬಂದ ಭಕ್ತರಿಗೆ ಕೊಡುತ್ತಾ ನಿಮ್ಮದ.
ಬಳಲಿ ಬಂದ ಭಕ್ತರಿಗೆ ಕೊಡುತ್ತಾ ನಿಮ್ಮಾತ, ಬಳಲಿ ಬಂದ ಭಕ್ತರಿಗೆ ಕೊಡುತ್ತಾ ನಿಮ್ಮಾತ.
ಈ ದೊಡ ಅಮರ ಜಡರ್ ಮನೆ ಅಲ್ಲಿ ಬೆಳಕೈತ, ದರ್ಗಕ್ಕ ಆಟೋಮೆಟಿಕ್ ಲೈಟ್ ಹಾಕ್ಯನ ಭಕ್ತ.
ದರ್ಗದ ಆಟೋಮೆಟಿಕ್ ಲೈಟ್ ಹಾಕ್ಯನ ಭಕ್ತ, ದರ್ಗಕ್ಕ ಆಟೋಮೆಟಿಕ್ ಲೈಟ್ ಹಾಕ್ಯನ ಭಕ್ತ.
ನವಮಿ ಕದಲ ರಾತ್ರಿ ಬೆಳಗನ ಸಂಗೀತ, ಲಕ್ಷಗಟ್ಲೆ ಜನ ಬರ್ತಾರ ಧೀನ್ ಹೊಡುಕೋತ, ಲಕ್ಷಗಟ್ಲೆ ಜನ ಬರ್ತಾರ ಧೀನ್ ಹೊಡುಕೋತ. ಮೌಲಲಿ ಸವಾರಿ ಮುದ್ದ ಮಾಬು ಸಾಬು ತಾತ ಆಶೀರ್ವಾದ ಮಾಡುತ್ತಾರ ಜನ್ಮ ಪಾವನೈತ.
ಆಶೀರ್ವಾದ ಮಾಡ್ತಾರ ಜನ್ಮ ಪಾವನೈತ, ಆಶೀರ್ವಾದ ಮಾಡ್ತಾರ ಜನ್ಮ ಪಾವನೈತ.
ಈ ದೇವಭೂತ ಭಾನ ಮಾತಿದು ಪೇಷಂಟ್ ಅದ್ಭುತ, ಹೊಡಿತಾರ ಕರಿ ಕರ್ ಕರ್ ಹಲ್ಲು ಕಡಿಯೋದ.
ಹೊಡಿತಾರ ಕರೆ ಹಲ್ಲು ಹಲ್ಲು ತಿನ್ನುತ್ತ, ಹೊಡಿತಾರ ಕರೆ ಕರ ಕರ ಹಲ್ಲು ತಿನ್ನುತ್ತ.
ನಿಂಬಿಕಾಯಿ ಕೊಟ್ಟು ಅದರ ಹಚ್ಚುತ್ತಾನ ತಾತ, ಆರಾಮಾಗಿ ಊರಿಗೆ ಹೋಗುತ್ತರು ನಗ್ಗೋದ, ಆರಾಮಾಗಿ ಊರಿಗೆ ಹೋಗುತ್ತರು ನಗ್ಗೋದ. ತಾತನ ಶಕ್ತಿ ನೋಡಿ ಜನರು ಹೈರಾತ, ತಾತಗ ಮೌಲಾಲಿ ದೇವರು ಹಾರೋ ಹಿಮ್ಮಾತ.
ತಾತಗ ಮೌಲಾಲಿ ದೇವರು ಹಾರೋ ಹಿಮ್ಮಾತ, ತಾತಗ ಮೌಲಾಲಿ ದೇವರು ಹಾರೋ ಹಿಮ್ಮಾತ.
ಸಂತ ನಿಲದ ನಾರಿಯರು ಬಂದು ಭಕ್ತಿಲಿಂತ ಹೊರಗಿ ಮಾಡುತ್ತಾರೋ ಮಗ ಹುಟ್ಟಲಂತ.
ಹರಕೆ ಮಾಡುತ್ತಾರ ಮಗ ಹುಟ್ಟಲಂತ, ಹರಕೆ ಮಾಡುತ್ತಾರ ಮಗ ಹುಟ್ಟಲಂತ.
ವರ್ಷಿನಾಗ ಮಗನಿಗೆ ಎದ್ದುಕೊಂಡು ಖುಷಿಲಿಂತ ಜಾವಳು ತೆಗಿದಾರು ಜೋಡು ಬ್ಯಾಟಿಲಿಂತ, ಜಾವಳು ತೆಗಿದಾರ ಜೋಡು ಬ್ಯಾಟಿಲಿಂತ. ಬಂದು ಬಳಗ ಕರ ತಂದು ಉಣುತರು ನಕ್ಕೋತ, ಹೊರಗೆ ಮುಟ್ಟಿಸ್ತಾರು ಅವ್ರು ಕೊಟ್ಟಿದ ಮಾತ.
ಹರಕೆ ಮುಟ್ಟಿಸ್ತಾರ ಅವರು ಕೊಟ್ಟಿದ ಮಾತ, ಹರಕೆ ಮುಟ್ಟಿಸ್ತಾರ ಅವರು ಕೊಟ್ಟಿದ ಮಾತ.
ಮಡಿವಳ ಮಹೇಂದರೋ ಹಾರೋ ಬುದ್ಧಿವಂತ, ಚರಿತ್ರೆ ಕಳುವ್ಯಾರು ಹಾಡುವಾರಿರಂತ.
ಚರಿತ್ರೆ ಕಳಿವ್ಯಾರ ಹಾಡಬಾರಿರಂತ, ಚರಿತ್ರೆ ಕಳಿವ್ಯಾರ ಹಾಡಬಾರಿರಂತ.
ನಿಡಗುಂದಿ ಜೋಲಮಶಾಲಿ ಯಾರು ಸತ್ಯವಂತ, ಕವಿಗಳು ತಲಿ ಮ್ಯಾಲ ಇಟ್ಟಾರು ಹಸ್ತ, ಕವಿಗಳು ತಲಿ ಮ್ಯಾಲ ಇಟ್ಟಾರು ಹಸ್ತ. ಈ ಸುದ್ದಿ ತಂದಾರು ನಾಗಬುದ್ಧಸ್ರಾದ, ಹಾಡಬರ್ದ ನಿಡಗುಂದಿ ರೋಂಪಳಿ ಬಸಂತ.
ಹಾಡ್ಬರದ ನಿಡಗುಂದಿ ರೋಂಪಳಿ ಬಸಂತ, ಹಾಡ್ಬರದ ನಿಡಗುಂದಿ ರೋಂಪಳಿ ಬಸಂತ.
ಸಂಭ್ರಮದ ಹಬ್ಬ ಇದು ಮೊಹರಂ ಬಂದ, ಕವಿಗಳಿಗೆ ಗಾಯಕರಿಗೆ ಸಂಭ್ರಮ ಜೈದ.
ಕವಿಗಳಿಗೆ ಗಾಯಕರಿಗೆ ಸಂಭ್ರಮ ಚೈತ, ಕವಿಗಳಿಗೆ ಗಾಯಕರಿಗೆ ಸಂಭ್ರಮ ಚೈತ.
ನಾರಿಯರು ಉಟ್ಟು ದೊಡ್ಡ ಮುಗಿನಾಗ ನತ್ತ, ಹೊಸ ಮದಿ ಮಕ್ಕಳದು ಬ್ಯಾರೇನೆ ಗದ್ದ, ಹೊಸ ಮದಿ ಮಕ್ಕಳದು ಬ್ಯಾರೇನೆ ಗದ್ದ. ಮದುವೆಗೆ ತಂದಿದ ಮಡಿಗಳು ಉಟ್ಟುಕೊಂಡು ಬೇಗ.